ಓಕೆ, ನನ್ನ ಹೆಸರು ಮನೋಜ್ ಬ್ಯಾಪ್ಟಿಸ್ಟ್ ಅಂತ. ನಾನು ಈ Rainy Research and Innovation Factory company one of the directors. ಸ್ವಲ್ಪ ಹೊತ್ತು ಮುಂಚೆ ನಿಮಗೆ Michael sir ground water recharging ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರು. ನಾನೀಗ ನಿಮಗೆ ಸಿಂಪಲ್ ವರ್ಡ್ಸಲ್ಲಿ roof top rain water harvesting ಅಂದರೆ ಮನೆ ಮೇಲೆ ಬೀಳುವಂಥ ಅಥವಾ ಕಟ್ಟಡ ಮೇಲೆ ಬೀಳುವಂಥ ಏನು ನೀರಿರುತ್ತೆ ಅದನ್ನು ಯಾವ ರೀತಿ ನೀವು ಉಪಯೋಗಿಸ್ಕೊಳ್ಬೋದು ಅನ್ನೋದು ಹೇಳ್ತೀನಿ. ಸೊ ಯಾವುದೇ ಒಂದು ಕಟ್ಟಡ ಆಗಿರಲಿ, ಅದರಲ್ಲಿ ಈ ಥರ ರೂಫ್ ಗಟ್ಟರ್ ಮತ್ತು ಡೌನ್ ಟೇಕ್ ಪೈಪ್ ಕೊಟ್ಟಿರ್ತೀವಿ. ಈ ಡೌನ್ ಟೇಕ್ ಪೈಪಿಗೆ ಅದಾದಮೇಲೆ ಅದಕ್ಕೆ ಬೇರೆ ಏನು ಕನೆಕ್ಷನ್ ಇರೋದಿಲ್ಲ, ಬೇರೆ ನೀರು ಜೊತೆ ಮಿಕ್ಸ್ ಆಗಿ ಪೊಲ್ಯೂಟ್ ಆಗಿ ಅದು ನಿಮಗೆ ಉಪಯೋಗಕ್ಕೆ ಸಿಗೋದಿಲ್ಲ. ಸೊ ಇದನ್ನು ಉಪಯೋಗ ಮಾಡೋಕ್ಕೆ ನಾವು ರೈನಿ ಫಿಲ್ಟರ್ ಅಂತ ಇಂಟ್ರಡ್ಯೂಸ್ ಮಾಡಿದ್ದೀವಿ. ಸೊ ರೈನಿ ಫಿಲ್ಟರಲ್ಲಿ ನೀವು ನೋಡ್ಬೋದು, ಎರಡು ಮೇನ್ ಕನೆಕ್ಷನ್ ಇರುತ್ತೆ. ಒಂದು ರೈನ್ ವಾಟರ್ ಇನ್ಲೆಟ್ ಮತ್ತು ಕ್ಲೀನ್ ವಾಟರ್ ಔಟ್ಲೆಟ್. ಈ ಕೆಳಗಡೆ ಏನು ನೋಡ್ತೀರಾ ನೀವು, ಅದು ಡ್ರೈನ್ ಔಟ್ಲೆಟ್ ಅಂತೀವಿ. ಈ ಮೂರನೇ ಕನೆಕ್ಷನ್ ಇರೋದು ಕಸ ಕಡ್ಡಿ ಮತ್ತು ನೀರು, ಮಳೆ ನೀರು ಜೊತೆ ಏನು ಮಿಕ್ಸ್ ಆಗಿ ಬರುತ್ತೆ ಆ ಬೇಡವಾದಂಥ ಅಂಶವನ್ನು ಇಲ್ಲಿಂದ ಆಟೋಮ್ಯಾಟಿಕ್ ಆಗಿ ಫ್ಲಶ್ ಔಟ್ ಮಾಡ್ತೀವಿ. ಕ್ಲೀನ್ ವಾಟರನ್ನು ನಿಮ್ಮ ಸ್ಟೋರೇಜ್ ಸಿಸ್ಟಮಿಗೆ ಕಳಿಸ್ಬೋದು. ಅದೇ ರೀತಿ ಈ ಸಿಸ್ಟಮ್ ನೀವು ನಿಮ್ಮ ಮನೆ ಅಥವಾ ಯಾವುದೋ ಬಿಲ್ಡಿಂಗಲ್ಲಿ ಅಳವಡಿಸ್ಕೊಂಡ್ರೆ ನಿಮ್ಮ ಕ್ಲೀನ್ ವಾಟರ್ ಟ್ಯಾಂಕಿಗೆ ಡೈರೆಕ್ಟಾಗಿ ಈ ನೀರನ್ನು ಕಳಿಸ್ಬೋದು. ನಿಮ್ಮ ಮನೆಯಲ್ಲಿ ಸ್ಟೋರೇಜ್ ಫೆಸಿಲಿಟಿ ಇಲ್ಲದೆ ಹೋದಲ್ಲಿ ಆವಾಗ ನೀವು ಇದನ್ನು ಬೋರ್ವೆಲ್ ರೀಚಾರ್ಜಿಂಗಿಗೂ ಯೂಸ್ ಮಾಡ್ಬೋದು. ಡೈರೆಕ್ಟಾಗಿ ರೀಚಾರ್ಜ್ ಮಾಡೋಕೆ ಆಗ್ತಿರ್ಲಿಲ್ಲ, ಆದರೆ ಈ ಫಿಲ್ಟರಲ್ಲಿ ನಿಮಗೆ ಕ್ಲೀನ್ ವಾಟರ್ ಬರೋದ್ರಿಂದ ನೀವು ಇದನ್ನು ಡೈರೆಕ್ಟ್ ರೀಚಾರ್ಜಿಗೂ ಯೂಸ್ ಮಾಡ್ಕೊಬೋದು. ಸೊ ಮಾರುಕಟ್ಟೆಯಲ್ಲಿರೋ ಬೇರೆ ಫಿಲ್ಟರಿಗೂ ಇದಕ್ಕೆ ಏನು ವ್ಯತ್ಯಾಸ ಅಂದರೆ, ಬೇರೆ ಫಿಲ್ಟರ್ಸಲ್ಲಿ ಯಾವಾಗಲೂ ಒಂದು ಗೇಟ್ ವಾಲ್ವ್ ಬರುತ್ತೆ. ಸೊ ಎವ್ರಿ ಟೈಮ್ ಮಳೆ ಬಂದಾಗ ಯಾರಾದರೂ ಹೋಗಿ ಅದನ್ನು ಕ್ಲೀನ್ ಮಾಡಿ ವಾಪಸ್ ಹಾಕಬೇಕಾಗುತ್ತೆ. ಕ್ಲೀನ್ ಮಾಡದೆ ಹೋದಲ್ಲಿ ಅಲ್ಲಿ ಕಂಟ್ಯಾಮಿನೇಷನ್ ಆಗಿ ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ. ಆದರೆ ಈ ಫಿಲ್ಟರ್ನಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ, ಯಾಕಂದರೆ ಇದು ಫುಲ್ ಟೈಮ್ ಓಪನ್ ಎಂಡೆಡ್ ಇರುತ್ತೆ. ಯಾವಾಗಲೂ ನೀವು ಮಳೆ ಬಂದಾಗ ಸೆಲ್ಫ್ ಕ್ಲೀನಿಂಗ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ. ಅಂದರೆ ಮಳೆ ಬಂದಾಗ ಫಿಲ್ಟರ್ ತಾನೇ ಕ್ಲೀನಾಗಿ ಕಸ ಕಡ್ಡಿ ಎಲ್ಲ ಹೊರಗೆ ಹಾಕಿ ಕ್ಲೀನ್ ನೀರು ಒಂದು ಕಡೆ ಕಳಿಸುತ್ತೆ. ಸೊ ದಕ್ಷಿಣ ಕನ್ನಡ ಭಾಗದಲ್ಲಿ ನೀವು ನೋಡ್ಬೋದು, ಆಲ್ಮೋಸ್ಟ್ ವರ್ಷಕ್ಕೆ 3000 mm ಮಳೆ ಬರುತ್ತೆ. ನಾನು ನಿಮಗೊಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಒಂದು 100 ಸ್ಕ್ವೇರ್ ಮೀಟರ್ ಅಂದರೆ 1200 ಸ್ಕ್ವೇರ್ ಫೀಟ್ ಮನೆ ಅಲ್ಲಿ ಒಂದು 2 ದಿನದ ಮಳೆ 50 mm ಮಳೆ ಬಂದರೆ ಆಲ್ಮೋಸ್ಟ್ ನಿಮಗೆ 6000ದಿಂದ 8000 ಲೀಟರ್ ನೀರು ಸಿಗುತ್ತೆ. ಅದೇ ಒಂದು ವರ್ಷದಲ್ಲಿ ಆಲ್ಮೋಸ್ಟ್ 2 ಲಕ್ಷ 2.5 ಲಕ್ಷ ನೀರು ಸಿಗುತ್ತೆ. ಒಂದು 4 ಜನ ಒಂದು ಮನೇಲಿದ್ದರೆ ಅವರಿಗೆ ದಿನಕ್ಕೆ 650 ಲೀಟರ್ ಮ್ಯಾಕ್ಸಿಮಮ್ ನೀರು ಬೇಕಾಗುತ್ತೆ. ಸೊ ನೀವು ಈ ಥರ ಒಂದು ಸಿಂಪಲ್ ಸಿಸ್ಟಮ್ ಮನೆಯಲ್ಲಿ ಅಳವಡಿಸ್ಕೊಂಡ್ರೆ ಒಂದು ವರ್ಷದ ಆಲ್ಮೋಸ್ಟ್ 40% ಏನು ನೀರಿನ ರಿಕ್ವೈರ್ಮೆಂಟ್ ಇರುತ್ತೆ, ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಳೆ ನೀರು ಕೊಯ್ಲು ಮುಖಾಂತರ ಅದನ್ನು ಕಾಂಪನ್ಸೇಟ್ ಮಾಡ್ಬೋದು. ನಮ್ಮ ರೈನಿ ಸೀರೀಸಲ್ಲಿ 5 ಫಿಲ್ಟರ್ ಮಾಡೆಲ್ ಇದೆ. ರೂಫ್ ಏರಿಯಾ ಪ್ರಕಾರ ಈ ಫಿಲ್ಟರ್ ಸೈಜ್ ವೇರಿ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರೋ filter up to 1200 square feet ತನಕ ಆಗುತ್ತೆ. So up to 5000 square feet ತನಕ ಬಿಗ್ಗೆಸ್ಟ್ ಮಾಡೆಲ್ ಬರುತ್ತೆ. ಈಗ ನಿಮ್ಮ ರೂಫ್ ಏರಿಯಾ 5000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇದ್ದರೆ ಆವಾಗ ಮಲ್ಟಿಪಲ್ ಫಿಲ್ಟರ್, ಅಂದರೆ 10,000 ಇದ್ದರೆ ಫಾರ್ ಎಕ್ಸಾಂಪಲ್, ಆವಾಗ ಎರಡು 500 ಸ್ಕ್ವೇರ್ ಮೀಟರ್ ಫಿಲ್ಟರನ್ನು ನೀವು ಅಡಾಪ್ಟ್ ಮಾಡಬೇಕಾಗತ್ತೆ.
ಈ ಪೈಪುಗಳ ಸ್ಪೆಷಾಲಿಟಿ ಏನು ಸರ್?
ಸೊ ನೀವು ಇಲ್ಲಿ ನೋಡ್ತಿರೋ ಪೈಪ್ ಇದು HMP pipe ಅಂತ ಕರಿತೀವಿ. HDP ಪೈಪಲ್ಲಿ ಇನ್ನೂ ಅಡ್ವಾನ್ಸ್ಡ್ ವರ್ಷನ್. ಸೊ ಈ ಪೈಪಲ್ಲಿ ನಿಮಗೆ ಈಸಿ ಇನ್ಸ್ಟಾಲೇಷನ್ ಬರುತ್ತೆ. ಯಾಕಂದರೆ ಇಲ್ಲಿ ನೀವು ಕಟ್ ಮಾಡಿ ವೆಲ್ಡ್ ಮಾಡೋದು ಅಥವಾ ಕಟ್ ಮಾಡಿ ಗಮ್ ಹಾಕುವಂಥ ಅವಶ್ಯಕತೆ ಇರಲ್ಲ. ಕಪ್ಲಿಂಗ್ ಸಿಸ್ಟಮ್ ಮಾಡಿದ್ದೀವಿ. ಈ ಕಪ್ಲಿಂಗ್ ಸಿಸ್ಟಮು ಪೇಟೆಂಟೆಡ್ ಸಿಸ್ಟಮ್. ಈ ಸಿಸ್ಟಮಲ್ಲಿ ನೀವು ಡೈರೆಕ್ಟಾಗಿ ಎರಡು ಪೈಪನ್ನು ಜಸ್ಟ್ ಟ್ವಿಸ್ಟಿಂಗ್ ಮೂವ್ಮೆಂಟ್ ಮುಖಾಂತರ ಜಾಯಿನ್ ಮಾಡ್ಬೋದು. ಪ್ಲಸ್ ಈ ಪೈಪಲ್ಲಿ ಇಂಪ್ಯಾಕ್ಟ್ ರೆಸಿಸ್ಟೆನ್ಸ್ ಬೇರೆ ಪೈಪಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇರುತ್ತೆ. ಈ ಪೈಪ್ ರೈನ್ ವಾಟರ್ದು ಯೂಶಲಿ ಹೊರಗಡೆ ಎಕ್ಸ್ಪೋಸ್ ಆಗಿರುತ್ತೆ. ಸೊ ಈ ಥರ ಎಕ್ಸ್ಪೋಸ್ ಆದಾಗ ಬಿಸಿಲು, ಮಳೆ, ಗಾಳಿ ಅಂತ ಎನ್ವೈರನ್ಮೆಂಟ್ ಫ್ಯಾಕ್ಟರ್ಸ್ ಇರುತ್ತಲ್ಲ. ಸೊ ನೀವು PVC pipe ತೊಗೊಂಡ್ರೆ ಅದು ಬ್ರಿಟಲ್ ಆಗಿ ಕ್ರ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಪೈಪಿಗೆ ನಾವು 10 ಇಯರ್ಸ್ ವಾರಂಟಿನೂ ಕೊಡ್ತೀವಿ. ಈ ಪೈಪಲ್ಲಿ ಇಂಪ್ಯಾಕ್ಟ್ ರೆಸಿಸ್ಟೆನ್ಸ್ HDP ಅಥವಾ PVCಗಿಂತ ಜಾಸ್ತಿ ಇರುತ್ತೆ. At the same time cost almost same ಬರುತ್ತೆ. ಫಿಲ್ಟರಿಗೆ 10 ಇಯರ್ಸ್ ವಾರಂಟಿ ಬರುತ್ತೆ. ಸೊ ಫಿಲ್ಟರ್ ಬಾಕ್ಸಲ್ಲಿ ನೀವು ಏನೇನು ಇದಕ್ಕೆ ಫಿಟ್ ಮಾಡೋಕೆ ಏನೇನು ಪಾರ್ಟ್ಸ್ ತೋರಿಸಿದ್ದೀವಿ, ಈ ಎಲ್ಲ ಪಾರ್ಟ್ಸು ಈ ಬಾಕ್ಸಲ್ಲೇ ಬರುತ್ತೆ. ಸೊ ಈ ಒಂದು ಬೋಲ್ಟ್ ನಟ್ಟು ನೀವು ಸಪ್ರೇಟಾಗಿ ಹೋಗಿ ತಂದು ಹಾಕೋಕ್ಕಿರೋದಿಲ್ಲ. ಈ ಬಾಕ್ಸಲ್ಲಿ ಎಲ್ಲ accessories, wall bracket, belts, clamps, bellows ಎಲ್ಲ, rubber parts, metal parts, plastic parts ಎಲ್ಲ ಬಂದಿರುತ್ತೆ. ಅದ್ರ ಜೊತೆಗೆ ನೀವು ಬರೀ ನಿಮ್ಮ ಪೈಪನ್ನ ಕನೆಕ್ಟ್ ಮಾಡಿದ್ರೆ ಆಯಿತು. So this is a kind of retrofit filter. So ನಿಮಗೆ ಏನೇನಾದರೂ ಆಕ್ಸೆಸರಿ, ಈವನ್ ನೋಡಿ ಇಲ್ಲಿ ಎಲ್ ಕ್ಲ್ಯಾಂಪ್ ಇದೆ, ಅದ್ರ you bolt ಇದೆ, ಇದೆಲ್ಲ ನಾವು ಹೊರಗಡೆಯಿಂದ ತಂದು ಹಾಕಿಲ್ಲ ಅಥವಾ ಬಾಕ್ಸಲ್ಲೇ ಬಂದಿದೆ. ಎಕ್ಸಿಸ್ಟಿಂಗ್ ಪೈಪ್ಲೈನ್ ಇದ್ದಲ್ಲಿ ನೀವು ಇಂಟರ್ ಕನೆಕ್ಟ್ ಮಾಡಿ ಆ ರೂಫ್ ಏರಿಯಾ ಏನಿದೆ ಅದ್ರ ಮೇಲೆ ಫಿಲ್ಟರನ್ನು ಡಿಸೈಡ್ ಮಾಡಿ ಕೂರಿಸ್ಬೋದು. ಇನ್ ಕೇಸ್ ಹೊಸದಾಗಿ ಮನೆ ಮಾಡ್ತಾಯಿದ್ರು ಅದೇ ರೀತಿ ನೀವು ನಿಮ್ಮ ಟ್ಯಾಂಕಿಂದ ಹತ್ರ ಇದ್ದರೆ ಪೈಪ್ಲೈನ್ ಲೆಂತ್ ಕಮ್ಮಿ ಮಾಡಿ ಇನ್ನೂ ಒಳ್ಳೆ ರೀತಿಯಲ್ಲಿ ಕೂರಿಸ್ಬೋದು. ಬಟ್ ಅಫ್ಕೋರ್ಸ್ ಇದ್ದಿದ್ದ ಮನೆಗೂ ನೀವು ಇಂಟರ್ ಕನೆಕ್ಟ್ ಮಾಡಿ ಈ ಥರ ಫಿಲ್ಟರನ್ನು ಅಳವಡಿಸ್ಬೋದು.
ಒಂದು ನಾರ್ಮಲ್ ಈ ಸಿಸ್ಟಮ್, ಫುಲ್ ಸಿಸ್ಟಮನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಅಪ್ರಾಕ್ಸಿಮೇಟ್ ಕಾಸ್ಟ್ ಎಷ್ಟು ಬೀಳ್ತದೆ?
ಸೊ ನಾವೊಂದು 1200 ಸ್ಕ್ವೇರ್ ಫೀಟ್ ನಮ್ಮದು ಇಂಡಿಯನ್ ಮನೆ ಏನು ಸ್ಟ್ಯಾಂಡರ್ಡ್ ಸೈಜ್ ಅದ್ರ ಬಗ್ಗೆ ಮಾತಾಡಿದರೆ 15,000ರಿಂದ 20,000 ಆಗುತ್ತೆ. This is including pipeline. So filter cost itself ಒಂದು 8,000 ರುಪೀಸ್ ಆಗುತ್ತೆ. ಅದ್ರ ಮೇಲೆ ನಿಮ್ಮದು ಪೈಪ್ ಲೈನು, ಪ್ಲಂಬಿಂಗ್ ಎಲ್ಲ ಸೇರಿದರೆ 20,000 ಹತ್ತತ್ರ ಆಗ್ಬೋದು.
20,000 ಒಂದು ಇನ್ಸ್ಟಾಲ್.
ಹೌದು, ಕರೆಕ್ಟ್. ಕನ್ವೆನ್ಷನ್ ಫಿಲ್ಟರ್ ಬೇರೆ ಮಾರುಕಟ್ಟೆಯಲ್ಲಿರೋ ಬೇರೆ ಫಿಲ್ಟರ್ಗಳು ನೋಡಿದ್ವಿ. ಯಾರಾದರೂ ಖುದ್ದಾಗಿ ಹೋಗಿ ಅದನ್ನು ಕ್ಲೀನ್ ಮಾಡಿ ವಾಪಸ್ ಹಾಕುವ ಸಂದರ್ಭಗಳೆಲ್ಲ ಬಂತು. ಅದೇ ರೀತಿ ಈಗ ನಾವು ರೈನಿ ಫಿಲ್ಟರ್ ನೋಡ್ತಿದ್ದೀವಿ. ಈ ರೈನಿ ಫಿಲ್ಟರಲ್ಲಿ ಕ್ಲೀನ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಓಪನ್ ಎಂಡೆಡ್ ಇರುತ್ತೆ. ಅಂದರೆ ಕ್ಲಾಗಿಂಗ್ ಈ ಥರ ಈ ರೀತಿ ಕಸ ಕಡ್ಡಿ ಬೀಳೋದ್ರಲ್ಲಿ ಆಟೋಮ್ಯಾಟಿಕ್ ಆಗಿ ಡ್ರೈನ್ ಔಟ್ಲೆಟ್ ಮುಖಾಂತರ ಹೋಗುತ್ತೆ. ಫಿಲ್ಟರಲ್ಲಿ ಸರಳವಾಗಿ ಮೂರೇ ಕನೆಕ್ಷನ್ ಇರುತ್ತೆ. ಫಸ್ಟ್ ರೈನ್ ವಾಟರ್ ಇನ್ಲೆಟ್, ಆ ರೈನ್ ವಾಟರ್ ಫಿಲ್ಟರಿಗೆ ಫೀಡ್ ಆಗುತ್ತೆ. ಫಿಲ್ಟರಲ್ಲಿ ಸೆಂಟ್ರಿಫ್ಯೂಗಲ್ ಫೋರ್ಸ್ ಮತ್ತು ಕೋಎಸಿವ್ ಫೋರ್ಸ್ ಮುಖಾಂತರ ಕ್ಲೀನ್ ನೀರು ನಿಮ್ಮದು ಟ್ಯಾಂಕ್ ಸಂಪ್ ಅಲ್ಲಿ ಸ್ಟೋರೇಜ್ ಶೇಖರಣೆ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಮಳೆ ಬಂದಾಗ ಯಾವ ರೀತಿ ಎಷ್ಟು ಪ್ರಮಾಣದಲ್ಲಿ ನೀರು ನಿಮ್ಮ ಟ್ಯಾಂಕಲ್ಲಿ ಸ್ಟೋರ್ ಆಗುತ್ತೆ ಅಂತ ನಾವು ಆ ಪೈಪನ್ನು ಕಟ್ ಸೆಕ್ಷನ್ ಮಾಡಿ ತೋರಿಸಿದ್ದೀವಿ. ಸೊ ಈ ರೀತಿ ಮಳೆ ಬಂದಾಗ ಈ ಕ್ಲೀನ್ ನೀರು ನಿಮ್ಮ ಟ್ಯಾಂಕಿಗೆ ಹೋಗುತ್ತೆ. ಅದೇ ಸಮಯದಲ್ಲಿ ಏನು ಕಂಟಾಮಿನೇಷನ್, ಏನು ಕಸ ಕಡ್ಡಿ ಮತ್ತು ನೀರು ಜೊತೆಗೆ ಬರುತ್ತೆ, ಮಳೆ ನೀರು ಜೊತೆಗೆ, ಅದು ಈ ಡ್ರೈನ್ ಔಟ್ಲೆಟ್ ಮುಖಾಂತರ ಹೋಗುತ್ತೆ. ಈ ಥರ ಸಿಂಪಲ್ ಫಿಟ್ಟಿಂಗ್ ನಿಮ್ಮ ಮನೆಯ ಮಾಡಿಕೊಂಡ್ರೆ ಒಂದು 1200 ಸ್ಕ್ವೇರ್ ಫೀಟ್ ಮನೆಯಿಂದ ಅಟ್ಲೀಸ್ಟ್ ಒಂದು 2 ಲಕ್ಷದಿಂದ 2.5 ಲಕ್ಷ ನೀರನ್ನು ನೀವು ಶೇಖರಣೆ ಮಾಡಿ ಬೇಸಿಗೆಕಾಲದಲ್ಲಿ ಉಪಯೋಗಿಸ್ಕೊಳ್ಬೋದು. ರೈನಿ ಫಿಲ್ಟರ್ಸಲ್ಲಿ 5 ಮಾಡೆಲ್ಗಳು ಬರುತ್ತೆ. ರೂಫ್ ಏರಿಯಾ, ನಿಮ್ಮ ಬಿಲ್ಡಿಂಗಿನ ಚಾವಣಿಯ ಪ್ರಮಾಣದ ಹಿನ್ನೆಲೆಯಲ್ಲಿ ಈ ಫಿಲ್ಟರನ್ನು ಸೆಲೆಕ್ಟ್ ಮಾಡ್ಬೋದು. ಸೊ ನಾವು ಇಲ್ಲೇನು ನೋಡ್ತಿದ್ದೀವಿ, ಇದು FL80 ಅಂತ ಮೋಸ್ಟ್ ಕಾಮನ್ ಫಿಲ್ಟರ್. ಯಾಕಂದರೆ ನಮ್ಮ ಭಾರತದ ಮನೆ ಶೈಲಿ ನೋಡಿದ್ರೆ ನೀವು ಯೂಶಲಿ 100 ಸ್ಕ್ವೇರ್ ಮೀಟರ್ ಅಂದರೆ 1200 ಸ್ಕ್ವೇರ್ ಫೀಟ್ ಇರುತ್ತೆ. ಸೊ ಇದು most commonly used filter FL80 ಅಂತ ಕರಿತೀವಿ. ಅದೇ ರೀತಿ ಈಗ ಏರಿಯಾ ಜಾಸ್ತಿ ಆದಲ್ಲಿ ಇದು ನಿಮಗೆ ಆಲ್ಮೋಸ್ಟ್ 180 ಸ್ಕ್ವೇರ್ ಮೀಟರ್ ಅಂದರೆ ಆಲ್ಮೋಸ್ಟ್ 2000 ಸ್ಕ್ವೇರ್ ಫೀಟ್ ಮನೆಗಳಿಗೆ ಈ ಫಿಲ್ಟರ್ನ ಯೂಸ್ ಮಾಡ್ಬೋದು. ಅದಕ್ಕಿಂತ ಜಾಸ್ತಿ ಏರಿಯಾ ಒಂದು 60-40 ಸೈಟಲ್ಲಿ ಬರುವಂಥ ಮನೆ ಅಥವಾ ಒಂದು 3000 ಸ್ಕ್ವೇರ್ ಫೀಟಲ್ಲಿ ಬರುವಂಥ ಮನೆಗಳಿಗೆ ಈ ಥರ ಫಿಲ್ಟರ್ FL 250 ಅಂತ ಕರಿತೀವಿ, ಇದನ್ನು ಯೂಸ್ ಮಾಡ್ಬೋದು. ಇನ್ನೊಂದು ಸ್ವಲ್ಪ ದೊಡ್ಡ ಅಪಾರ್ಟ್ಮೆಂಟ್ ಆಗಲಿ ಅಥವಾ ಸ್ವಲ್ಪ ಇಂಡಸ್ಟ್ರಿಯಲ್ ಬಿಲ್ಡಿಂಗ್ ಇದ್ದರೆ, ಈ ಆಫೀಸ್ ಸ್ಪೇಸಸ್ಗಳಾಗಲಿ, ಅಲ್ಲೆಲ್ಲ FL 250, FL 300 use ಮಾಡ್ಬೋದು. ಸೊ ಇದು FL 350 ಆಗಿದೆ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೆಪಾಸಿಟಿ ಅನೌನ್ಸ್ ಮಾಡಿದ್ದೀವಿ. ನಮ್ಮ ಹತ್ರ ಇರೋ ಮಾಡೆಲ್ಗಳಲ್ಲಿ ಎಲ್ಲಕ್ಕಿಂತ ದೊಡ್ಡ ಮಾಡೆಲ್ ಅಂದರೆ FL 500. ಇದು ಸಾಮಾನ್ಯವಾಗಿ ಇಂಡಸ್ಟ್ರಿಯಲ್ ಬಿಲ್ಡಿಂಗ್ಗಳಲ್ಲಿ, ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಮತ್ತು ಕಚೇರಿಗಳಲ್ಲಿ ಯೂಸ್ ಮಾಡ್ತಾರೆ. ಖಂಡಿತವಾಗಿ ದೊಡ್ಡ ಮನೆಗಳಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದೆಲ್ಲ ನಿಮ್ಮ ರೂಫ್ ಸ್ಕ್ವೇರ್ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಸ್ಕ್ವೇರ್ ಫೀಟ್ ಏರಿಯಾ ನಮಗೆ ತಿಳಿಸಿದ್ರಲ್ಲಿ ನಾವು ಯಾವ ಫಿಲ್ಟರ್ ನಿಮಗೆ ಸೂಟ್ ಆಗುತ್ತೆ ಅಂತ ಸಜೆಸ್ಟ್ ಮಾಡ್ತೀವಿ.
ಎಕನಾಮಿಕಲ್ ಪ್ರೈಸಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗುವಂಥ ಫಿಲ್ಟರ್ ಅವೈಲೇಬಲ್ ಇರುತ್ತೆ. ನೀವೀಗ ಸ್ಕ್ರೀನಲ್ಲಿ ನೋಡ್ತಾ ಇರುವಂಥದ್ದು ಕನ್ವೆನ್ಷನಲ್ ಫಿಲ್ಟರ್. ಸೊ ಈ ಫಿಲ್ಟರಲ್ಲಿ ಈ ರೀತಿ ಮಳೆ ಬಂದಾಗ ಯಾವಾಗ ಬ್ಲಾಕ್ ಆಗುತ್ತೆ, ಯಾರಾದರೂ ಒಬ್ಬರು ಹೋಗಿ ಅದನ್ನು ಮ್ಯಾನ್ಯುಯಲಿ ಓಪನ್ ಮಾಡಿ ಕ್ಲೀನ್ ಮಾಡಬೇಕಾಗತ್ತೆ. ಆ ಕ್ಲೀನ್ ಮಾಡೋದಕ್ಕೂ ಒಂದು ಪ್ರೊಸೀಜರ್ ಇರುತ್ತೆ, ಮತ್ತು ಟೈಮ್ ತೊಗೊಳುತ್ತೆ. ಮತ್ತು ಇದು ನೋಡ್ಬೋದು ನೀವು ಯಾವ ರೀತಿ ಎಲ್ಲ ಬ್ಲಾಕ್ ಆಗಿ ಕಂಟಾಮಿನೇಷನ್ ಆಗ್ತಾ ಇರುತ್ತಂತ. ಸೊ ಇದು ಮ್ಯಾನ್ಯುಯಲಿ ಕ್ಲೀನಿಂಗ್ ಫಿಲ್ಟರ್, ಇದರಲ್ಲಿ ಓಪನ್ ಎಂಡೆಡ್ ಇರೋದಿಲ್ಲ. ಅದೇ ರೀತಿ ಈ ಥರ ಎಲ್ಲ ಕಂಟಾಮಿನೇಷನ್ ಆಗಿ ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ. ಸೊ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ರೇನಿ ಫಿಲ್ಟರನ್ನು ನಾವು ಇಂಟ್ರಡ್ಯೂಸ್ ಮಾಡಿದ್ದೀವಿ. ಈ ರೀತಿ ವಾಪಸ್ ಕೂರಿಸೋಕ್ಕೂ ಬೇರೆ ಬೇರೆ ಫಿಲ್ಟರಲ್ಲಿ ಬೇರೆ ಬೇರೆ ವಿಧಾನ ಇರುತ್ತೆ. ಬಟ್ ಈ ಥರ ಹೋಗಿ ಕ್ಲೀನ್ ಮಾಡೋದು ಖಚಿತವಾಗಿರುತ್ತೆ, ಯಾಕಂದರೆ ಇದು ಸೆಲ್ಫ್ ಕ್ಲೀನಿಂಗ್ ಫಿಲ್ಟರ್ ಅಲ್ಲ, ಮ್ಯಾನ್ಯುಯಲಿ ಕ್ಲೀನ್ ಫಿಲ್ಟರ್. ಅದೇ ರೀತಿ ಬೇರೆ ಮಾಡೆಲ್ಗಳಲ್ಲಿ ಬೇಕಾದ್ರೆ ಈ ಥರ ಗೇಟ್ ವ್ಯಾಲ್ವ್ ಓಪನ್ ಮಾಡಿ ಕ್ಯಾಂಡಲ್ ಮೇಲ್ಗಡೆ ಕ್ಲೀನ್ ಮಾಡುವಂಥ ವ್ಯವಸ್ಥೆನೂ ಇರುತ್ತೆ. ಈ ಥರ ವ್ಯವಸ್ಥೆಗಳಲ್ಲೆಲ್ಲ ಯಾವಾಗಲೂ ಹೋಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಕಂಟಾಮಿನೇಷನ್ ಆಗಿ ನೀರಿಂದ ಬರುವ ಕಾಯಿಲೆಗಳು ಬರೋ ಚಾನ್ಸಸ್ ಇರುತ್ತೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.